ಕೋಲಾರದಲ್ಲಿ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನು ಕೊಟ್ಟಿದ್ದು, ರಾಜ್ಯದಲ್ಲಿ BPL ಕಾರ್ಡ್ಗಳು APLಗೆ ವರ್ಗಾವಣೆ ಆಗ್ತಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಲಾರದಲ್ಲೂ 6400 ಕಾರ್ಡ್ಗಳು ರದ್ದಾಗಿರೋದು ನಿಜ. ಸಿರಿವಂತರಿಗೆ BPL card ಬೇಕಿಲ್ಲ. ಕಾರು ಹೊಂದಿದ್ದವರು, IT tax ಕಟ್ಟೋರಿಗೆ ಕಾರ್ಡ್ ಬೇಕಾಗಿಲ್ಲ. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನನ್ನ ಸಹಮತ ಇದೆ. ಇದು ಒಳ್ಳೆಯ ನಿರ್ಧಾರ. ಕೇವಲ ಆರೋಗ್ಯ ಉದ್ದೇಶಕ್ಕೆ BPL card ಬೇಕಿಲ್ಲ. ಅದಕ್ಕಾಗಿಯೇ ಸಹಕಾರ ರಂಗದಲ್ಲಿ ವಿಮೆ ಅವಕಾಶ ಇದೆ. ರಾಜ್ಯದಲ್ಲಿ 11 ಲಕ್ಷ ಕಾರ್ಡ್ ವರ್ಗಾವಣೆ ಆಗೋದ್ರಲ್ಲಿ ಬಡವರಿಲ್ಲ. ಅಕ್ಕಿ ಕೇಂದ್ರ ಸರ್ಕಾರ ಕೊಟ್ಟರು ಅದು ನಮ್ಮ ದುಡ್ಡೇ ಅಲ್ವಾ? ಅದು ಸರಿಯಾಗಿ ನೀಡ್ತಾ ಇಲ್ಲ. ಅಕ್ಕಿ ಎಲ್ರಿಗೂ ಕೊಡ್ತಾರಾ ಹೇಳಿ? ಹಾಗಂತ ಒಂದು ಪತ್ರ ಕೊಡಲಿ, ಎಲ್ರಿಗೂ ಅಕ್ಕಿ ಕೊಡ್ತೀವಿ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ. ಬಡವರ ಒಂದೇ ಒಂದು BPL card ರದ್ದಾಗಿದ್ರೆ ಹೇಳಿ, ನಾನು ಮಾಡಿಸ್ಕೊಡ್ತೀನಿ. ನಿಜವಾದ ಬಡವರಿಗೆ ಎಂದು BPL card ಇಲ್ಲ, ನಿಜವಾದ ಬಡವರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರು. ವಿಮಲಾ ದೀಪಕ್, News5 Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ತುಂಬಾ ಜನ ಬಳಸ್ತಿದ್ರು.
ಆರೋಗ್ಯಕ್ಕೋಸ್ಕರ ಇವಾಗ ಆರೋಗ್ಯಕ್ಕೋಸ್ಕರನೇ ನಾವು ಹೇಳ್ತಾ ಇದೀವಲ್ಲ, ನೀವು ಇಲ್ಲಿ ಷೇರುದಾರರಾಗಿ 500 ರೂಪಾಯಿಗೆ ಯಶಸ್ವಿ ಕಾರ್ಡ್ ಕೊಡ್ತೀವಿ, ನೀವು ಹಾಸ್ಪಿಟ್ಲ್ಗೆ ಹೋಗಿ ನಿಮಗೆಲ್ಲ ಫ್ರೀ ಸಿಗುತ್ತೆ. ಏನಿಲ್ಲ ಅಂತ ಹೇಳ್ತಾ ಇಲ್ಲಲ್ಲ. ಇವಾಗ ನೀವು ರೇಷನ್ ಕಾರ್ಡ್ ಇಟ್ಕೊಂಡಿರೋದ್ರಿಂದನೇ ನಿಮ್ಗೇನು ಆರೋಗ್ಯಕ್ಕೆ ನೀವು ಷೇರುದಾರರಾಗಿ, ನೀವು VSNL ಷೇರುದಾರರಾಗಿ, ಡೈರಿನಲ್ಲಿ ಷೇರುದಾರರಾಗಿ, PAPSML ಷೇರುದಾರರಾಗಿ, PLD ಬ್ಯಾಂಕಲ್ಲಿ ಷೇರುದಾರರಾಗಿ, ನೀವು ಯೂನಿಯನಲ್ಲಿ ಷೇರುದಾರರಾಗಿ, DCC ಬ್ಯಾಂಕಲ್ಲಿ ಷೇರುದಾರರಾಗಿ, ನೀವು 500 ರೂಪಾಯಿಗೆ, ಅದು SC STಗೆ ಅದು ಇಲ್ಲ ಫ್ರೀ, SC STಗೆ ಅದೂ ಫ್ರೀ, 500 ರೂಪಾಯಿ ಇಲ್ಲ. ಬೇರೆಯವರಿಗೆಲ್ಲ 500 ರೂಪಾಯಿ, 500 ರೂಪಾಯಿ ಕೊಟ್ಟು ಶೇರ್ ನೀವು ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಆ ಇನ್ಶೂರೆನ್ಸಿಂದ ನಿಮ್ಗೆ ಉಪಯೋಗ ಇದೆಯಾ?
ಸರ್, ಬಡವ್ರ ಮನೇಲಿ ಕೂಡ ಕಾರ್ ಇರುತ್ತಲ್ಲ ಸರ್?
11 ಜನ ಕ್ಯಾನ್ಸಲ್ ಮಾಡ್ತಾ ಇರತಕ್ಕಂಥದ್ದು ಯಾರು ಬಡವರಲ್ಲ, ಅವರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್, ಕಾರ್ ಇಟ್ಕೊಂಡಿರುವಂಥವರು, 10 ಎಕರೆ 15 ಎಕರೆ ಜಮೀನು ಇಟ್ಕೊಂಡಿರುವಂಥವ್ರು, ಅಂಥವ್ರಿಗೆ ಆಗ್ತಾ ಇದೆ ತಾನೆ. ಬಡವ್ರಿಗೆ ಯಾರಾದರೂ ಅನ್ಯಾಯ ಆಗಿದ್ರಲ್ಲಿ ಖುದ್ದಾಗಿ ಅದರಲ್ಲಿ ಏನಾದರೂ ಮಿಸ್ ಆಗಿ ಬಡವ್ರದ್ದು ಯಾರಾದರೂ ಕಾರ್ಡ್ ಏನಾದರೂ ಹೋಗಿದ್ರೆ ಅಲ್ಲಿ ನಾನೇ ಖುದ್ದಾಗಿ ಬಂದು ಬೇಕಂದ್ರೆ ನಾನೇ ಕೂತ್ಕೊಂಡು ಅವರಿಗೆ ಕಾರ್ಡನ್ನು ಮಾಡಿಸ್ಕೊಳ್ಳುವಂಥ ಜವಾಬ್ದಾರಿ ತಗೊಳ್ತೀವಿ.
ಸರ್ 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 ಈಗ ಬಡವ್ರ ಮನೇಲಿ ಕಾರ್ ಎಲ್ಲ ಪುಟ್ಟ ಕಾರ್ ಇಟ್ಕೊಂಡಿರ್ತಾರೆ, ಅಂಥವ್ರದ್ದು ಕೂಡ ಮಿಡ್ಲ್ ಕ್ಲಾಸ್ ಅವರು
ಮಿಡ್ಲ್ ಕ್ಲಾಸ್ ಅವ್ರು ಕೂಡ ಕಾರ್ ಇಟ್ಕೋತಾರೆ ಸರ್ ಈಗ.
ಅದಿಲ್ಲ, ಇವಾಗ ಒಂದು ಸಿಸ್ಟಮ್ ಇದೆ, ಸಿಸ್ಟಮನ್ನು ನಾವು ವೈಲೇಷನ್ ಮಾಡೋಕ್ಕಾಗೋದಿಲ್ಲ.
ಕಾರಲ್ಲಿ ಓಡಾಡಬಾರ್ದು ಹಾಗಾದ್ರೆ ಅಂತ.
ಒಂದು ಸಿಸ್ಟಮ್ ಇದೆ, ಸಿಸ್ಟಮ್ನ ವೈಲೇಷನ್ ಮಾಡೋಕ್ಕಾಗೋದಿಲ್ಲ. ಒಂದು ಗಾಡಿಗೆ 10 ಲೀಟ್ರ್ ಪೆಟ್ರೋಲ್ ಹಾಕ್ತೀವಿ, 10 ಲೀಟ್ರ್ ಅದರಲ್ಲಿ ಯೂಸ್ ಆಗೋದು. 11ನೇ ಲೀಟ್ರ್ ನೀನು ಆಟೋಮೆಟಿಕ್ ಬಾ ಹೋಗು ಅಂದರೆ ಹೋಗೋದಿಲ್ಲ. ಸರ್ಕಾರದಲ್ಲಿ ಒಂದು ಸಿಸ್ಟಮ್ ಇದೆ, ಶ್ರೀಮಂತರು ಯಾರು ಬಡವರು ಯಾರು ಅಂತ ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಇದ್ರ ಮೇಲೆ ಆಟೋಮೆಟಿಕ್ ಜನ್ರೇಟ್ ಆಗುತ್ತೆ. ಅದು ಏನು ಮಾಡೋಕ್ಕಿಲ್ಲ.
ಸರ್, ಈಗ ಕೇಂದ್ರ ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಈಗ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ದುಡ್ಡೇ, ನಾವು ಕೊಡ್ತಾ ಇದ್ದೀವಿ ಅಂದ್ರೂ ನಮ್ಮ ದುಡ್ಡೇ, ಎಲ್ಲನೂ ನಮ್ಮದೇ. ಕೇಂದ್ರ ಸರ್ಕಾರದೇನು ಅವ್ರೇನು ಸ್ಪೆಷಲಾಗಿ ಸಪ್ರೇಟಾಗಿ ಕೊಡ್ತಾ ಇದ್ದಾರೆ ಅವ್ರೇನಾದರೂ?
ನಾವು ಕಟ್ತಾ ಇಲ್ವಾ?
ನಾವು ಕಟ್ತಾ ಇಲ್ವಾ ಟ್ಯಾಕ್ಸು?
ಅಲ್ಲ, ಅಕ್ಕಿ ಕೊಡೋ ವಿಚಾರದಲ್ಲಿ.
ಅದರಿಂದ ತಾನೇ ಅವ್ರು ಕೊಡೋದು ನಮಗೆ.
4 ಲಕ್ಷ,
ಅವ್ರೇನು ಎಕ್ಸ್ಟ್ರಾ ಏನು ಕೊಡೋದಿಲ್ಲ ನಮಗೆ. ನಮ್ಮ ಕೇಂದ್ರ, ನಮ್ಮ ರಾಜ್ಯದಿಂದ ಹೋಗುವಂಥ ದುಡ್ಡು ಕೇಂದ್ರಕ್ಕೆ, ಅದರಲ್ಲಿ ನಮ್ಗೆ 20% ಕೊಡಲ್ಲ ಅವರು.
4,000 ಕೋಟಿ ನಾವು ಕೊಡ್ತಾರೆ, ಅವ್ರು ಕೊಡ್ತಾರೆ ಒಂದು 50,000 ಕೋಟಿ.
20% 30% ಕೊಡ್ತಾರೆ, ಮಿಕ್ಕಿದ್ದೆಲ್ಲ ಅವರೇ ಇಟ್ಕೊಳ್ತಾರೆ. ಅದನ್ನೇ ಕೊಡ್ತಾ ಇರೋದು ಅವರು. ಅವ್ರೇನು ಸ್ಪೆಷಲ್ ಆಗಿ ಇದಕ್ಕೇನು ಸಪ್ರೇಟ್ ಪ್ರಿಂಟ್ ಮಾಡಿ ಏನು ಕೊಡ್ತಾ ಇಲ್ಲ ನಮಗೇನು ಅವರು. ರಾಜ್ಯ ಸರ್ಕಾರದಿಂದ ಹೋಗುವಂಥ ತೆರಿಗೆನಲ್ಲಿ ಎಲ್ಲ ರಾಜ್ಯಕ್ಕೂ ಅಷ್ಟೇ, ನಮ್ಮ ರಾಜ್ಯಕ್ಕಂತಲ್ಲ, ಎಲ್ಲ ರಾಜ್ಯಕ್ಕೂ ನಮ್ಮ ರಾಜ್ಯದಿಂದ ಹೋಗುವಂಥ ತೆರಿಗೆನ ಅವ್ರು ತಗೊಂಡು ಅದರಲ್ಲಿ ನಮ್ಗೆ ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಹೌದು ನಿಜ, ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರೋದಂತೂ ನಿಜ. ಆದರೆ ಅವ್ರಿಗೆ ಹಂಗಂದ್ರೆ ಕೇಂದ್ರ ಸರ್ಕಾರದವರು ಹಂಗೆ ಕೇಳಿದರೆ ಒಂದು ಲೆಟ್ರ್ ಕೂಡ ಕೇಳಿ, ನಾವೆಲ್ಲರಿಗೂ ಕೊಡ್ತೀವಿ ನೀವು ಕೊಡಿ ಅಂತ ಅವರೊಂದು ಡೈರೆಕ್ಷನ್ ಕೊಟ್ಟರೆ ಸರ್ಕಾರ ನಾವೆಲ್ಲರಿಗೂ ಕೊಡೋಣ.
ನೋಡಿ ಸರ್, ಇವಾಗ ಯಾರು ಏನನ್ನ ಮಾತಾಡ್ಬೋದು. ಕುಮಾರಣ್ಣವ್ರ ಬಗ್ಗೆ ನಮಗೆ ಒಳ್ಳೆ ಗೌರವ ಇದೆ, ಮಾತಾಡ್ಬೋದು, ಅವರು ದೊಡ್ಡವರು ಮಾತಾಡ್ಬೋದು, ನಾವೇನು ಇಲ್ಲ ಅಂತ ಹೇಳೋದಿಲ್ಲ. ಇದರಲ್ಲಿ ಮಾತ್ರ ರಾಜಕೀಯವಾಗಿ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ರಾಜಕೀಯ ಬೆಳೆಸ್ಕೊಂಡು ಮಾತಾಡೋವಂತ ಇಷ್ಟ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ಗೆ BPL card ಅರ್ಹತೆ ಇಲ್ಲ. ಆಮೇಲೆ GST ಏನು ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರಿಗೆ BPL card ಅರ್ಹತೆ ಆಗೋದಿಲ್ಲ. ಆಮೇಲೆ ವೆಹಿಕಲ್ಸು, ಕಾರು, ಲಾರಿ, ಟೆಂಪೋ ಈ ಥರ ಇಟ್ಕೊಂಡು ಓಡಾಡುವಂಥವ್ರಿಗೆ ಇದು ಅರ್ಹತೆ ಇಲ್ಲ. ಒಂದು ಹಂಗು ಬಂದ್ಬಿಟ್ಟು ಒಂದು ಟೆಂಪೋ ಅಂತ ಹೇಳಿದ್ರೆ ಯಾವುದೋ ಒಂದು ಬಡ ಲೋನ್ ಗೀನ್ ಮಾಡ್ಕೊಂಡು ಏನೋ ಆತನ ಬಡವ ಜೀವನ ಮಾಡ್ಕೊಳ್ಳೋಕ್ಕೋಸ್ಕರ ತೊಗೊಂಡಿರ್ತಾನೆ, ಆತನ ಜಮೀನಿಲ್ಲ, ಇನ್ಕಮ್ ಟ್ಯಾಕ್ಸಲ್ಲಿ ಯಾವುದಿಲ್ಲ. ಅಂಥವ್ರದ್ದು ಯಾರಾದರೂ ಕ್ಯಾನ್ಸಲ್ ಆಗಿದ್ರೆ ಹೇಳಿ, ಖಂಡಿತವಾಗಿ ನಾವೇ ಖುದ್ದಾಗಿ ಬಂದು ನಾವೇ ಇದ್ದು ಮಾಡಿಸ್ಕೊಡ್ತೀವಿ, ಅವ್ರಿಗೆ ಮಾಡಿಸ್ಕೊಡ್ತೀವಿ. ಆದರೆ ಇವತ್ತು ನಾನು ನಮ್ಮ ವಿರೋಧಿಗಳು ಒಳ್ಳೆ ಕೆಲಸ ಮಾಡಿದ್ರು ನಾನು ಒಪ್ಕೊಳ್ತೀನಿ. ನಾನೆಲ್ಲ ನಮ್ಮ ವಿರೋಧಿಗಳು ಒಳ್ಳೆ ಕೆಲಸ ಮಾಡಿದ್ರು ಒಪ್ಕೊಳ್ತೀನಿ, ನಮ್ಮ ಸ್ನೇಹಿತರು ಒಳ್ಳೆ ಕೆಲಸ ಮಾಡಿದ್ರು ಒಪ್ಕೊಳ್ತೀನಿ. ಆದರೆ ಇದು ಮಾಡ್ತಾ ಇರುವಂಥದ್ದು 50,000 ಕಾರ್ಡು, 60,000 ಕಾರ್ಡು ಅಂತ ಅದು ನನಗೆ ಗೊತ್ತಿಲ್ಲ. ನಾನು ನೋಡಿ ನನಗೆ ಗೊತ್ತಿರೋ ಪ್ರಕಾರ ಇವಾಗ 6400, 6200 ಕಾರ್ಡು ಇವತ್ತು ನಮ್ಮ ಕೋಲಾರಲ್ಲಿ ಡಿಲೀಟ್ ಆಗುವಂಥದ್ದಕ್ಕೆ ಲಿಸ್ಟ್ ಆಗಿದೆ ಅಂತ.
ಸಸ್ಪೆಂಡ್ ಆಗಿದೆ, ಸಸ್ಪೆಂಡ್ ಆಗಿದೆ.
6,500 ಸರ್. ಅಮಾನತಿನಲ್ಲಿಡಲಾಗಿದೆ.
ಇನ್ನು ಅಮಾನತನ್ನು ಇಡಲಾಗಿದೆ, ಇನ್ನೂ ಸಸ್ಪೆಂಡ್ ಆಗಿಲ್ಲ, ಅಮಾನತು ಇಡಲಾಗಿದೆ. ಅಂದರೆ ಅವ್ರು ಮಾಡಿರೋದು ಒಳ್ಳೆ ಕೆಲಸನೇ. ಅಂದರೆ ಒರಿಜಿನಲ್ ಆದಂಥ ಬಡವರಿಗೆ ಕಾರ್ಡ್ಸ್. ಇವತ್ತು ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ಕೊಡಿ. ಕಾಜಿ ಕಳ್ಳಳ್ಳಿಯಲ್ಲಿ ಮುಂಡಾಜನ ಇಲ್ಲಿದೆ, ಕಾಜಿ ಕಳ್ಳಳ್ಳಿ ಊರಲ್ಲಿ ಒಂದು ಲೇಡಿ ಪಾಪ, ಒಂದು ಆಯಮ್ಮ, ಆಯಮ್ಮನಿಗೆ ಏನೂ ಇಲ್ಲ, ಜಮೀನಿಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ಆಯಮ್ಮನಿಗೆ ಏನೂ ಇಲ್ಲ, ಕೂಲಿ ಮಾಡುವಂಥ ಶಕ್ತಿನೂ ಇಲ್ಲ ಆಯಮ್ಮ ಇಲ್ಲ. ಆಯಮ್ಮನಿಗೆ ರೇಷನ್ ಕಾರ್ಡ್ ಇಲ್ಲ. ಏನು ಹೇಳ್ತೀರ ನೀವು? ನಾನು ನಿಮಗೆ ಹೇಳ್ದೆ, ನಾ ಆಯಮ್ಮನ ಮಾಡ್ಕೊಡ್ಬೇಕು ಅಂತ ನಿಮ್ಮ ಮನೆ ಹತ್ರ ಕೂತ್ಕೊಂಡಾಗ ಹೇಳ್ದೆ ನಾನು. ಅಂಥವ್ರಿಗೆ ಏನು ಮಾಡ್ತಾರೆ? ಅಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಯಾರಿಗೂ ಕಣ್ಣು ಕಾಣಿಸೋದಿಲ್ಲ. ಆದರೆ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಬಡವ್ರಿಗೆ ಯಾರಾದರೂ ಕ್ಯಾನ್ಸಲ್ ಆಗಿದೆ? ಹೌದು, ಅದು ಇಟ್ಕೋಬೋದಾ?
ಅದನ್ನೊಂದು ಪಾಲಿಸಿ ಮಾಡಿ ಸರ್.
ಇಟ್ಕೋಬೋದಾ? ನೀವೇ ಹೇಳಿ, ಇಟ್ಕೋಬೋದಾ?
ಒಂದೇ ಕುಟುಂಬದ ಎರಡು ಮೂರು ಮಾಡ್ಕೊಂಡಿರ್ತಾರೆ.
ಇಲ್ಲ ಸರ್, ನೀವೇ ಹೇಳಿ ಸರ್, ಇಟ್ಕೋಬೋದಾ? ಗ್ರಾಮ ಪಂಚಾಯತಿ ನೂರಾರು ಗ್ರಾಮ ಪಂಚಾಯತಿ ಮೆಂಬರ್ಸು ಇಟ್ಕೊಂಡಿದ್ದೆ, ನೀವು ಹೇಳಿದ್ದು, ನಾನು ಹೇಳಿದ್ದಲ್ಲ.
ಇದ್ದಾರೆ ಸರ್.
ಅದು ಇದ್ದಾರೆ, ಅವ್ರಿಗೆಲ್ಲ ಇಟ್ಕೋಬೋದಾ ನೀವು? ಅದು ಕ್ಯಾನ್ಸಲ್ ಮಾಡಬೇಕಾ ಬೇಡವಾ?
ಸರ್, ಆಮೇಲೆ ಇನ್ನೊಂದು ಸರ್, ಬ್ಯಾಂಕ್.